ಎಲ್ಲರಿಗೂ ಮುಂಜಾನೆಯ ಶುಭೋದಯ. ನಾನು ವಿಶಾಲಾಕ್ಷಿ ಹಳ್ಳಿಕೇರಿ. BA second sem ಪಠ್ಯಕ್ಕಿರುವ ವಿಲಿಯಂ ಶೇಕ್ಸ್ಪಿಯರ್ ಮನೆಗೆ ಬಂದ ನಾಟಕದ ಪ್ರಮುಖ ಅಂಶಗಳನ್ನು ನೋಡೋಣ. ಅವುಗಳೆಂದರೆ, ಈ ನಾಟಕದಲ್ಲಿ ಶೇಕ್ಸ್ಪಿಯರ್ನ ಜೀವನದ ಕಥೆಯನ್ನಾಗಲಿ ಅಥವಾ ನಾಟಕದ ಕಥೆಯನ್ನಾಗಲಿ ಹೇಳುವ ಪ್ರಯತ್ನ ಮಾಡಿಲ್ಲ. ಮತ್ತು ಈ ನಾಟಕದ ಉದ್ದೇಶವೂ ಇದಲ್ಲ. ಅದರ ಬದಲಿಗೆ ಈ ನಾಟಕ ಮುಖ್ಯವಾಗಿ ಶೋಧಿಸುವುದು ಅವನ ಕಲೆಯನ್ನು. ಇಲ್ಲಿ ಶೇಕ್ಸ್ಪಿಯರ್ನ ಕಾವ್ಯ, ನಾಟಕ, ಜೀವನದ ಕೆಲವು ವಿವರಗಳು ಬಂದರೂ ಇಲ್ಲಿ ಒಟ್ಟು ಕೊಟ್ಟಿರುವುದು ಅವನ ನಾಟಕಗಳನ್ನು ಓದುವ, ಸಂಗ್ರಹಿಸುವ, ಗ್ರಹಿಸುವ, ಪರಿಭಾವಿಸುವ ಕ್ರಮವನ್ನು ಒಳಗೊಂಡಿದೆ. ಶೇಕ್ಸ್ಪಿಯರ್ನ ನಾಟಕಗಳ ಕುರಿತು ತಪ್ಪು ಓದುಗಳು, ಗ್ರಹಿಸುವ ವಿಧಾನಗಳು ಹೇಗೆ ಒಬ್ಬ ನಾಟಕಕಾರನನ್ನು ಪೂರ್ವಗ್ರಹದಿಂದ ನೋಡುವ ವಿಧಾನ ಇಲ್ಲಿದೆ. ಈ ನಾಟಕ "All the World Is a Stage" ಎಂಬ ಹಾಡಿನಿಂದ ಪ್ರಾರಂಭವಾಗುತ್ತದೆ. ವಿಲಿಯಂ ಶೇಕ್ಸ್ಪಿಯರ್ ನಾಟಕಗಳನ್ನು ಬರೆದು, ಹಾಡಿ, ಹಾಡಿಸಿ ಲಂಡನ್ನನ್ನು ಬಿಟ್ಟು ಅವನ ಹುಟ್ಟೂರಾದ ಸ್ಟ್ರಾಟ್ಫರ್ಡ್ಗೆ ಬರುವ ಸುದ್ದಿಯಿಂದ ನಾಟಕ ಪ್ರಾರಂಭವಾಗುತ್ತದೆ. ಈ ನಾಟಕದಲ್ಲಿ local Iago, local Shylock, local Othello, ಈ ಲೋಕಲ್ಗಳ ಸ್ವಭಾವ ಮತ್ತು ವರ್ತನೆಗಳು ಶೇಕ್ಸ್ಪಿಯರ್ ನಾಟಕದ ಸ್ವಭಾವಗಳಾಗಿವೆ. ಈ ನಾಟಕದ ಗುಂಪಿಗೆ ಒಬ್ಬ ಮೇಷ್ಟ್ರು, ವೈಸ್ಮ್ಯಾನ್ ಇರುತ್ತಾನೆ. ಇವನು ಶೇಕ್ಸ್ಪಿಯರ್ ನಾಟಕಗಳ ಸೂಕ್ಷ್ಮ ಓದುಗ ಕೂಡ ಆಗಿರುತ್ತಾನೆ. ಈ ನಾಟಕವು ನಾಲ್ಕು ಹಂತಗಳಲ್ಲಿ ಬೆಳೆಯುತ್ತದೆ. ಅದರಲ್ಲಿ ಮೊದಲನೆಯ ಹಂತ ನಾಟಕದ ಬಾಯ್ಸ್ ಮತ್ತು ವಿಶ್ಲೇಷಕಾರ ಅಥವಾ ಸೂತ್ರಧಾರ ಎಂದು ಕರೆಯಬಹುದಾದ ವೈಸ್ಮ್ಯಾನ್ ನಡುವೆ ನಡೆಯುವ ಸಂಭಾಷಣೆಯಾಗಿದೆ. ಹಾಗೆ ಎರಡನೇ ಹಂತ ಶೇಕ್ಸ್ಪಿಯರ್ ಮತ್ತು ಅವನ ಹೆಂಡತಿ ಹ್ಯಾನ್ ಹ್ಯಾಥ್ವೇ ಜೊತೆಗಿನ ಸರಸ ಸಂದರ್ಭವಾಗಿದೆ. ಹಾಗೆಯೇ ಮೂರನೇ ಹಂತ ವೈಸ್ಮ್ಯಾನ್ ಮತ್ತು ಶೇಕ್ಸ್ಪಿಯರ್ ಬರವಣಿಗೆಯ ಕಸುಬುಗಾರಿಕೆ, ಸ್ಫೂರ್ತಿ ಮೂಲ ಮತ್ತು ಕಲೆಯ ಬಗ್ಗೆ ವಿಶ್ಲೇಷಿಸುವರು. ಮತ್ತು ನಾಲ್ಕನೆಯ ಹಂತ ಶೇಕ್ಸ್ಪಿಯರ್ ತನ್ನ ಬರವಣಿಗೆಯಲ್ಲಿ ಮರುಪರೀಕ್ಷೆ ಮಾಡಿಕೊಡುವಲ್ಲಿ ಈ ನಾಟಕದಲ್ಲಿರುವ ಎಲ್ಲರೂ ಸೇರಿ ಶೇಕ್ಸ್ಪಿಯರ್ ನಾಟಕಗಳ ಪಾತ್ರಗಳಾಗುತ್ತಾರೆ. ಹಾಗೆಯೇ ಆಚೆಗೆ ಬಂದು ನೋಡುಗರಾಗಿರುತ್ತಾರೆ. ಹಾಗೆಯೇ ಶೇಕ್ಸ್ಪಿಯರ್ ನಾಟಕದಲ್ಲಿ ಚರ್ಚಿಸಲಾದ ಪ್ರಮುಖ ನಾಟಕಗಳು ಎಂದರೆ A Midsummer Night's Dream, King Lear, Othello, Romeo and Juliet, Macbeth, Taming of the Shrew, Merchant of Venice ಈ ನಾಟಕಗಳ ದೃಶ್ಯಗಳು ಈ ನಾಟಕದಲ್ಲಿ ಕಂಡುಬರುತ್ತವೆ. ಶೇಕ್ಸ್ಪಿಯರ್ ಸೃಷ್ಟಿಸಿಕೊಂಡಿದ್ದ ಟ್ರಾಜಿಡಿ ಮತ್ತು ಕಾಮಿಡಿ, ಟ್ರಾಜಿಕ್ ಕಾಮಿಡಿ ಒಟ್ಟೊಟ್ಟಿಗೆ ನಾಟಕದಲ್ಲಿ ಬಳಸಿದ್ದಾರೆ. ಶೇಕ್ಸ್ಪಿಯರ್ನ ಕಿಂಗ್ ಲಿಯರ್ ನಾಟಕದಲ್ಲಿ ಬರುವ ಅಪ್ಪ ದುರಂತ ಪಾತ್ರವಾಗಿದ್ದಾನೆ. ಹಾಗೆಯೇ ಒಥೆಲೋ ನಾಟಕದಲ್ಲಿ ಬಳಸುವ ಭಾಷೆ ಕೂಡ ವಿಶೇಷವಾಗಿದೆ. ದೈನಂದಿನ ಮಾತುಗಳ ಜೊತೆ ಜೊತೆಗೆ ಬರುವ ಕಾವ್ಯ ಭಾಷೆ ಹಾಗೂ ಶೇಕ್ಸ್ಪಿಯರ್ ಡೈಲಾಗುಗಳ ಬಳಕೆ ಇವೆಲ್ಲ ಈ ನಾಟಕಕ್ಕೆ ಒಂದು ವಿಶೇಷ ಆಯಾಮವನ್ನು ತಂದುಕೊಟ್ಟಿದೆ. ಈ ನಾಟಕ ಸ್ತ್ರೀವಾದಿ ಓದಲು ಶೇಕ್ಸ್ಪಿಯರ್ ಮತ್ತು ಅವನ ಹೆಂಡತಿ ಮಧ್ಯೆ ನಡೆಯುವ ಕೆಲವು ನಾಟಕೀಯ ಸಂವಾದಗಳಿಂದ ಒಳಗೊಂಡಿದೆ. ಸ್ವತಃ ಶೇಕ್ಸ್ಪಿಯರ್ನ ಹೆಂಡತಿ ಹ್ಯಾನ್ ಹ್ಯಾಥ್ವೇ ಅವರನ್ನು ಪ್ರಶ್ನಿಸುವುದರನ್ನು ಮೂಲಕ ಪ್ರಾರಂಭಿಸುತ್ತಾಳೆ. ಅವಳು ಟೇಮಿಂಗ್ ಆಫ್ the shrew ನಾಟಕದ ಕ್ಯಾಥರಿನ್, ಲೇಡಿ ಮ್ಯಾಕ್ಬೆತ್, ಹ್ಯಾಮ್ಲೆಟ್ ಪಾತ್ರಗಳನ್ನು ಕುರಿತಂತೂ ಒಂದು ಬಗೆಯ ಸ್ತ್ರೀವಾದಿಯ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಈ ನಾಟಕದಲ್ಲಿ ಬರುವ ವೈಸ್ಮ್ಯಾನ್ ವರ್ತಮಾನದಲ್ಲಿ ನಿಂತು ಶೇಕ್ಸ್ಪಿಯರ್ನ ನಾಟಕಗಳನ್ನು, ಅದರ ಮೂಲ ಗುಣ ವಿಶೇಷಗಳನ್ನು ಡ್ರಾಮಾಟಿಕ್ ಆಗಿ ಬಣ್ಣಿಸಿದ್ದಾರೆ. ಇವರ ಮಂಡನೆಗೆ ಎಲ್ಲ ಲೋಕಲ್ ನಟರು ಕೋರಸ್ನಂತೆ ಕೆಲಸ ಮಾಡುತ್ತಾರೆ. ಇವನು ಹೊಸ ಕಾಲದ ವಿಮರ್ಶಕ. ಶೇಕ್ಸ್ಪಿಯರ್ನ ನಾಟಕಗಳ ಹೊಸ ಓದಿಗೆ ಪ್ರೇಕ್ಷಕರನ್ನು ಕರೆದುಕೊಂಡು ಹೋಗುತ್ತಾನೆ. ಶೇಕ್ಸ್ಪಿಯರ್ ಒಬ್ಬ ವಿನಯಶೀಲನಾದ ಡೆಮೊಕ್ರೆಟಿಕ್ ನಾದ ಬರಹಗಾರನಾಗಿ ಕಾಣಿಸಿಕೊಳ್ಳುತ್ತಾನೆ. ಈ ನಾಟಕಕ್ಕೆ ನಿರಂತರವಾಗಿ ಹರಿಯುವ ಕಥೆಯಲ್ಲ, ಒಂದೊಂದು ದೃಶ್ಯವೂ ಒಂದೊಂದು ಏಕಾಂತದ ನಾಟಕದ ರೀತಿಯಲ್ಲಿದೆ. ಶೇಕ್ಸ್ಪಿಯರ್ ನಿಜಕ್ಕೂ ಸ್ಟ್ರಾಟ್ಫರ್ಡ್ಗೆ ಬರುತ್ತಾನೋ ಇಲ್ಲವೋ ಎನ್ನುವ ಸಂದಿಗ್ಧತೆ ನಾಟಕದ ಉದ್ದಕ್ಕೂ ಇದೆ. ಹಾಗೆಯೇ ಈ ನಾಟಕ ಒಳಗೊಂಡ ಮುಖ್ಯವಾದ ದೃಶ್ಯಗಳು ಎಂದರೆ ಬರಹಗಾರನ ಬದುಕು, ಸೃಜನಶೀಲ ಕ್ರಿಯೆ, ಅವನ ಯಾವುದರಿಂದ ಸ್ಫೂರ್ತಿ ಪಡೆದಿದ್ದಾರೆ, ಅವನ ಕೃತಿಗಳನ್ನು ಓದುಗರು ಹೇಗೆ ಸ್ವೀಕರಿಸಿದ್ದಾರೆ, ಅವನ ನಾಟಕಗಳ ಕುರಿತು ಅರ್ಥಗಳು, ಅಪಾರ್ಥಗಳು, ಪೂರ್ವಗ್ರಹಗಳು ಹೇಗಿವೆ ಎಂಬುದನ್ನು ಹೇಳಿದ್ದಾರೆ. ಸೂಕ್ಷ್ಮ ಓದುಗನ ಪ್ರಕ್ರಿಯೆಗಳು ಯಾವ ರೀತಿ ಇರುತ್ತೆ ಎಂಬುದನ್ನು ನಾವು ಇಲ್ಲಿ ನೋಡಬಹುದಾಗಿದೆ.